ಬಿಜೆಪಿಯ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ವಕೀಲರು ಮೋಹನ್ ರಾಜ್ ಕೆಆರ್ ಇವರಿಗೆ ಅನುಭವದ ಕೊರತೆ ಇದೆ, ಮತಿಭ್ರಮಣೆ ಆಗಿರುವಂತದ್ದು ಕಾಣ್ತಾ ಇದೆ. ಉಳ್ಳಾಲದ ಪ್ರತಿಯೊಂದು ವಾರ್ಡ್ಗಳಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸುವಂತಹ ವಿಧಾನಸಭಾಧ್ಯಕ್ಷ ಯು.ಟಿ.ಖಾದರ್ ವಿರುದ್ಧ ಆರೋಪ ಹೊರಿಸುವಂತದ್ದು ಸರಿಯಲ್ಲ. ಕೆಲ ಯುವಕರ ಗೂಂಡಾವರ್ತನೆಯಿಂದಾಗಿ ಪವಿತ್ರ ಶಾರದಾ ಮಾತೆಯನ್ನ ರಸ್ತೆಯಲ್ಲೇ ಉಳಿಸುವಂತೆ ಮಾಡಲಾಗಿದೆ. ಘಟನೆಗೆ ಸ್ಪೀಕರ್ ತಕ್ಷಣ ಸ್ಪಂದಿಸಿದ್ದು, ಪೊಲೀಸ್ ಆಯುಕ್ತರು ಪತ್ರಿಕಾ ಹೇಳಿಕೆಯಲ್ಲಿ ಕ್ಷಮೆಯನ್ನ ಯಾಚಿಸಿರುವುದನ್ನ ತಿಳಿಸಿರ್ತಾರೆ ಎಂದು ಮುಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ ಹೇಳಿದ್ದಾರೆ. ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಶಾರದೋತ್ಸವದ ವೇಳೆ ಉಂಟಾದ ವಿವಾದದ ಹಿನ್ನೆಲೆ ಉಳ್ಳಾಲ ಶಾರದೋತ್ಸವ ಸಮಿತಿ ಹಾಗೂ ಪೊಲೀಸ್ ಇಲಾಖೆ ಜಂಟಿಯಾಗಿ ಸಭೆ ನಡೆಸಿ ಪರಿಸ್ಥಿತಿ ಸರಿಪಡಿಸುವ ಕುರಿತು ತೀರ್ಮಾನ ಕೈಗೊಂಡಿವೆ. ಉಳ್ಳಾಲ ಶಾಸಕ ಹಾಗೂ ವಿಧಾನಸಭಾ ಅಧ್ಯಕ್ಷ ಸ್ಪೀಕರ್ ಯು.ಟಿ.ಖಾದರ್ ಅವರು ಕಾಂಗ್ರೆಸ್ ಪಕ್ಷದ ಹಿಂದೂ ಮುಖಂಡರು ಬ್ಲಾಕ್ ಕಚೇರಿಯಲ್ಲಿ ಸಭೆ ನಡೆಸಿ ತೀರ್ಮಾನ ಕೈಗೊಳ್ಳಬೇಕು ಎಂದು ಸೂಚಿಸಿದರು. ಜೊತೆಗೆ ಸಭಾಧ್ಯಕ್ಷರು ತಕ್ಷಣವೇ ಪೊಲೀಸ್ ಆಯುಕ್ತರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಕೆಲ ಗೂಂಡಾ ಸ್ವಭಾವದ ವ್ಯಕ್ತಿಗಳಿಂದಾಗಿ ಶಾರದಾ ಮಾತೆಯ ವಿಗ್ರಹವನ್ನ ರಸ್ತೆಯಲ್ಲೇ ಉಳಿಸುವಂತಹ ಘಟನೆ ನಡೆದಿದೆ. ಈ ಘಟನೆಯನ್ನ ರಾಜಕೀಯ ಬೇಲೆ ಬೇಯಿಸಲು ಬಿಜೆಪಿ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಶಾಸಕರು ಮತ್ತು ಸ್ಪೀಕರ್ ಆಗಿರುವಂತಹ ಖಾದರ್ ಅವರು ಮಾಡಬೇಕಾದ ಎಲ್ಲಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಪೊಲೀಸ್ ಆಯುಕ್ತರು ತಮ್ಮ ಅಧಿಕಾರಿಗಳ ಪರವಾಗಿ ಪತ್ರಿಕಾ ಹೇಳಿಕೆಯ ಮೂಲಕ ಕ್ಷಮೆಯಾಚಿಸಿದ್ದಾರೆ. ಉಳ್ಳಾಲದ ಪ್ರತಿಯೊಂದು ವಾರ್ಡ್ನಲ್ಲಿ ಜನರು ಖಾದರ್ ಅವರ ಅಭಿವೃದ್ಧಿ ಕಾರ್ಯವನ್ನ ಮೆಚ್ಚಿ ಅಭಿನಂದಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲೂ ಮೋಹನ್ ರಾಜ್ ಮಾತನಾಡಿರುವಂತದ್ದು ಮತಿಭ್ರಮಣೆ ಆಗಿರುವಂತಹ ಲಕ್ಷಣ ಎಂದು ವ್ಯಂಗ್ಯ ಮಾಡಿದ್ರು. ಇನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್ ಮಾತನಾಡಿ, ಉಳ್ಳಾಲದ ದಸರಾದಲ್ಲಿ ಎಲ್ಲರೂ ಸೇರಿಕೊಂಡು 78 ವರ್ಷಗಳಿಂದ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿದ್ದೇವೆ. ಇಂದಿನವರೆಗೂ ಎಂದಿಗೂ ರಾಜಕೀಯ ಮಾಡಿಲ್ಲ. ಆಯೋಜಕರು ಪರವಾನಗಿಯನ್ನ 1 ಗಂಟೆಯವರೆಗೆ ಮಾತ್ರ ಪಡೆದುಕೊಂಡಿದ್ದಾರೆ. ಆದರೂ ಪೊಲೀಸರು ಶಬ್ದವನ್ನ ಮಾತ್ರ ತಡೆ ಹಿಡಿದಿದ್ದಾರೆ. ಅದನ್ನೇ ನೆಪವನ್ನಾಗಿಸಿ ಗೂಂಡಾ ಪ್ರವೃತ್ತಿಯವರ ಕೃತ್ಯ ಪೊಲೀಸರ ಕೃತ್ಯವನ್ನ ಅಡ್ಡಿಪಡಿಸಿದೆ. ಅದನ್ನೇ ನೆಪವನ್ನಾಗಿಸಿ ಗೂಂಡಾ ಪ್ರವೃತ್ತಿಯವರ ಕೃತ್ಯ ಪೊಲೀಸರ ಕರ್ತವ್ಯವನ್ನ ಅಡ್ಡಿಪಡಿಸಿದೆ. ಉತ್ಸವ ಸಂದರ್ಭ ತಪ್ಪೇ ಆಗಿದ್ದಲ್ಲಿ ಆಯೋಜಕರು ಪೊಲೀಸರ ವಿರುದ್ಧ ಆಯುಕ್ತರಿಗೆ ದೂರು ನೀಡಬೇಕಾಗಿತ್ತು. ಅದನ್ನ ಈವರೆಗೆ ಮಾಡಿಲ್ಲ ಎಂದರು. ಇನ್ನು ಮಂಡಲ ಉಪಾಧ್ಯಕ್ಷ ದಿನೇಶ್ ರೈ ಮಾತನಾಡಿ, ಬಿಜೆಪಿಯವರು ಎಲ್ಲದರಲ್ಲೂ ಕಾಂಗ್ರೆಸ್ ಕೈವಾಡ ಅನ್ನುತ್ತಾ ರಾಜಕೀಯ ಮಾಡ್ತಾ ಬರ್ತಿದ್ದಾರೆ. ಶಾರದಾ ಉತ್ಸವ ಘಟನೆ ಬೆನ್ನಲ್ಲೇ ಕಾಂಗ್ರೆಸ್ ನಿಯೋಗ ಉಳ್ಳಾಲ ಠಾಣಾಧಿಕಾರಿಗಳನ್ನ ಭೇಟಿ ಮಾಡಿದೆ. ಹಿಂದೂಗಳಿಗೆ ಅನ್ಯಾಯವಾಗದಂತೆ ನೋಡಿಕೊಂಡಿದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸೋಮೇಶ್ವರ ಪುರಸಭೆ ಸದಸ್ಯ ಕಿಸಾನ್ ಘಟಕದ ಅಧ್ಯಕ್ಷ ಪುರುಷೋತ್ತಮ್ ಶೆಟ್ಟಿ ಪಿಲಾರ್, ಉಳ್ಳಾಲ ನಗರ ಕಾಂಗ್ರೆಸ್ ಅಧ್ಯಕ್ಷೆ ಅಮಿತಾ ಅಶ್ವಿನಿ, ಹಿಂದುಳಿದ ವರ್ಗದ ಅಧ್ಯಕ್ಷ ವಿವೇಕಾನಂದ ಸನಿಲ್, ಮನ್ಸೂರ್ ತೊಕ್ಕೊಟ್ಟು ಉಪಸ್ಥಿತರಿದ್ದರು.
ಮಾಡುವಾಗ ಯು.ಟಿ. ಖಾದರ್ನನ್ನೇ ಟಾರ್ಗೆಟ್ ಇಟ್ಕೊಂಡು ನಿನ್ನೆ ನಮ್ಮ ವಕೀಲರಂತ ಮೋಹನ್ ರಾಜ್ ಕೆ ಅವರು ಬಹಳ ಒಂದು ಮಾತಾಡಿದ್ದಾರೆ. ಯಾಕಂತ ಹೇಳಿದ್ರೆ ಯು.ಟಿ.ಖಾದರ್ ಅವರು ಬೇರೆಲ್ಲ ವಿಷಯಕ್ಕೆ ಕೈ ಹಾಕಿದ್ದಾರೆ, ಅವರು ಸಭಾಧ್ಯಕ್ಷರಾಗಿದ್ದಾರೆ, ಎಲ್ಲದಕ್ಕೂ ಕೈ ಹಾಕ್ಬೋದಿತ್ತೆ. ಏನೋ ಮೋಹನ್ ರಾಜ್ರವರು ಒಳ್ಳೆಯ ವಕೀಲರು, ಎಲ್ಲ ಅನುಭವವಿದ್ದವರು. ಆದರೆ ಈ ರೀತಿ ನಿನ್ನೆ ಯಾಕೆ ಮಾತಾಡಿದರೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಅವರ ಅನುಭವದ ಕೊರತೆಯೋ ಅಥವಾ ಇವಾಗ ನಾವು ಉಳ್ಳಾಲ ನಗರ ಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಕೂಡ ವಾರ್ಡ್ ಸಭೆಗಳೆಲ್ಲ ಮಾಡ್ತಾ ಇದ್ದೇವೆ. ಆ ಸಭೆ ಮಾಡುವಾಗ ಭಾಳಷ್ಟು ಜನ ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ, ಕ್ರಿಶ್ಚಿಯನ್ರಾಗಲಿ ಕೂಡ ಯು.ಟಿ. ಖಾದರ್ರ ಅಭಿವೃದ್ಧಿಯನ್ನು ಮೆಚ್ಚಿ ಅವರ ಪ್ರೀತಿ ವಿಶ್ವಾಸದಿಂದ ನಾವು ಖಂಡಿತವಾಗಿಯೂ ನಿಮ್ಮೊಂದಿಗೆ ಇದ್ದೇವೆ ಅಂತ ತಿಳ್ಕೊಂಡು ತಿಳಿಸುವಾಗ ಏನೋ ಮೋಹನ್ ರಾಜ್ರವರಿಗೆ ಮತಿಭ್ರಮಣೆ ಆಗಿರಬೇಕು.
ದೃಶ್ಯ ಮಾಧ್ಯಮದ ಮತ್ತು ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳನ್ನು ಸ್ವಾಗತ ಮಾಡಿಕೊಂಡು ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಮೇಶ್ ಶೆಟ್ಟರ ನೇತೃತ್ವದಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಮೊನ್ನೆ ಶಾರದಾ ದೇವಿಯ ವಿಸರ್ಜನೆ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಕೆಲವೊಂದು ಅಹಿತಕರ ಇದು ನಡೆದಿದೆ ಅಂತ ಹೇಳಿಕೊಂಡು, ಅಹಿತಕರ ಘಟನೆ ನಡೆದಿದೆ ಅಂತ ಹೇಳಿಕೊಂಡು ಅದರ ಬಗ್ಗೆ ಅಪಪ್ರಚಾರ ಮಾಡಿಕೊಂಡು ಹಿಂದುತ್ವದ ಬಗ್ಗೆ ಜನರನ್ನು ಹಿಂದುತ್ವ ಅಂತ ಹೇಳಿಕೊಂಡು ಜನರನ್ನು ಎಬ್ಬಿಸುವಂಥ ಕೆಲಸ ಒಂದು ಕಡೆ ಮಾಡಿದಾಗೆ ಅಂತ ಕಾಣ್ತದೆ. ಈ ಬಗ್ಗೆ ಭಾರತೀಯ ಜನತಾ ಪಕ್ಷದ ಮಂಡಲ ಕಾರ್ಯದರ್ಶಿಯಾದಂಥ ಮೋಹನ್ ರವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷದ ಕುಮ್ಮಕ್ ಅಂತ. ಇಲ್ಲಿ ಯಾವತ್ತೂ ರಾಜಕೀಯ ಮಾಡಲಿಲ್ಲ. ಇಷ್ಟು ವರ್ಷ ನಾವೆಲ್ಲ ಸಣ್ಣದಲ್ಲೇ ಹುಟ್ಟಿ ಬೆಳೆದವರು ಉಳ್ಳಾಳದಲ್ಲಿ. ಸುಮಾರು ವರ್ಷಗಳ ಕಾಲ ನಾವು ಇದನ್ನು ನೋಡಿದ್ದೇವೆ. ಇಲ್ಲಿ ಎಲ್ಲ ಅವರು ಒಟ್ಟಿಗೆ ಸೇರಿಕೊಂಡು ಬಹಳ ಒಂದು ಉತ್ತಮ ರೀತಿಯಲ್ಲಿ ಶಾರದೋತ್ಸವ ಸಂಭ್ರಮ ನಡೀತಾ ಇದೆ. ಮೊನ್ನೆ ಏನೋ ಒಂದು ಇನ್ಸಿಡೆಂಟ್ ಆಗಿತ್ತ, ಅದು ಸರ್ಕಾರದ ಕಾನೂನು ನಿಯಮದಂತೆ ಶಾರದೋತ್ಸವ ಸಮಿತಿಯವರು ಇದಕ್ಕೆ ಬೇಕಾದಂಥ ಪರವಾನಗಿ ತಗೊಳ್ಬೇಕಿತ್ತು. ಪರವಾನಗಿ ಪಡ್ಕೊಂಡಿದ್ರು. ಪರವಾನಗಿ ಪಡ್ಕೊಳ್ಳುವಾಗ ನಿಯಮ ಮೀರಿ ಮತ್ತು ರಾತ್ರಿ 1 ಗಂಟೆ ತನಕ ಅವರಿಗೆ ಇದನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. 1 ಗಂಟೆ ನಂತರ ಒಬ್ಬ ಪೊಲೀಸ್ ಅಧಿಕಾರಿಗಳು ಬಂದು ಮೈಕ್ ನಿಲ್ಲಿಸಿ, ಮೈಕ್ ಬಂದ್ ಮಾಡಿ ಮಾತ್ರ ಹೇಳಿದ ಹೊರತು ಬೇರೆ ಏನು ತೊಂದರೆ ಮಾಡಲಿಲ್ಲ. ಮೈಕ್ ಬಂದ್ ಮಾಡಿ ಹೇಳಿದ ಕೂಡಲೇ ಅಲ್ಲಿ ಒಬ್ಬ ನೊಟೋರಿಯಸ್ ಒಬ್ಬ ಇದ್ದಿದ್ದ, ಅವನು ಯಾರಿಕೊಂಡು ಇವರ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ ಬಂದಾಗ ಬಂದ. ಅದನ್ನು ಶಾರದಾ ಮಹೋತ್ಸವ ಸಮಿತಿಯವರು ಹಿಂದೂ ವಿರೋಧಿ ಅಂತ ಹೇಳಿಕೊಂಡು ಬಣ್ಣಿಸಿ ಈ ರೀತಿ ವರ್ತನೆ ಮಾಡುವಂಥದ್ದು ಸರಿಯಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಗಳಾಗಿ, ಸಬ್ ಇನ್ಸ್ಪೆಕ್ಟರ್ಗಳಾಗಿ ಅವರ ಕರ್ತವ್ಯ ಅವರು ಮಾಡದಿದ್ರೆ ಅವರ ಮೇಲಾಧಿಕಾರಿಗಳು ಅವರನ್ನು ಕೇಳುವಂಥ ಇದು ಇದೆ. ಅದರಿಂದ ಅವರ ಕರ್ತವ್ಯ ಏನಿತ್ತು ಅದನ್ನು ಮಾಡಿದ್ದಾರೆ. ಇವರು ಆವಾಗಲೇ ಪರವಾನಗಿ ತೆಗೆಯುವಾಗಲೇ ನಮಗೆ 1 ಗಂಟೆ ಅಲ್ಲ 2 ಗಂಟೆ ತನಕ ಮಾಡಬೇಕು, ಅವಕಾಶ ಕೊಡಿ ಅಂತ ಹೇಳ್ತಿದ್ರೆ ಸರಿಯಾಗಿ ಹೋಗ್ತಿತ್ತು. ಇವರು ಅವರ ಕಾನೂನು ಪ್ರಕಾರ 1 ಗಂಟೆಗೆ ಸ್ಟಾಪ್ ಮಾಡಬೇಕು, ಅದು ಇದನ್ನು ಮೈಕ್ ಬಂದ್ ಮಾಡ್ಲಿಕ್ಕೆ ಮಾತ್ರ ಹೇಳಿದ ಹೊರತು ಬೇರೆ ಏನು ಮಾಡಿ ಬೇಡದ ಅಪಪ್ರಚಾರ ಮಾಡಿಕೊಂಡು ಪೊಲೀಸ್ನವರಿಗೆ ಹೊಡಿಲಿಕ್ಕೆ ಬಂದ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಅಂತಂತ ಸರ್ಕಾರ ಸೇವೆ ಕರ್ತವ್ಯ ನಿರ್ವಹಿಸೋದ್ರ ಸಂದರ್ಭದಲ್ಲಿ ಅವರ ಮೇಲೆ ಕೈ ಹಾಕೋದ್ರಿಂದ ಬಹಳ ದುರದೃಷ್ಟಕರವಾದಂಥ ಇದನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಒಬ್ಬ ಸರ್ಕಾರಿ ಅಧಿಕಾರಿಗಳ ಮೇಲೆ ಕೈ ಮಾಡಿದರೆ ಅವನಲ್ಲಿ ನೇರವಾಗಿ ಕ್ರಿಮಿನಲ್ ಕೇಸ್ಗಳಲ್ಲಿ ಒಳಗಾಕುವಂಥ ವ್ಯವಸ್ಥೆ ಕಾನೂನಿನಲ್ಲಿದೆ. ಈ ದಿಸೆಯಲ್ಲಿ ಅವರು ಪೊಲೀಸ್ನವರು ಕಾನೂನು ಕ್ರಮ ಕೈಗೊಂಡು ಯಾರೋ ಒಬ್ಬರನ್ನ ಅರೆಸ್ಟ್ ಮಾಡಿದರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಏನಿತ್ತು ಅದನ್ನು ಬೇಲ್ ಕೊಟ್ಟು ಬಿಡಿಸುವಂಥದ್ದು ವ್ಯವಸ್ಥೆ ಹೊರತು ಪೊಲೀಸರ ಮಧ್ಯದಲ್ಲಿ ತಿಕ್ಕಾಟ ಮಾಡಿಕೊಂಡು ಪೊಲೀಸರ, ನನಗೆ ಭಾಳ ಬೇಸರ ಆಗಿರುವಂಥದ್ದು ಶಾರದಾ ಮಾತೆಯ ದೇವಿಯ ಪ್ರೊಸೆಷನನ್ನು 1 ಗಂಟೆ ರಾತ್ರಿ ಬಂದು ಅಲ್ಲಿ 1 ಗಂಟೆ ನಂತರ ಅಲ್ಲಿ ಸ್ಟಾಪ್ ಮಾಡಿಕೊಂಡು ಆ ಪ್ರೊಸೆಷನ್ ಹೋಗ್ಬೇಕಾದ್ರೆ ಈ ಪೊಲೀಸ್ ಇದಕ್ಕೆ ಈ ಸಣ್ಣ ಆದಂಥ ಘಟನೆ ಬಗ್ಗೆ ಸರಿಯಾಗದೆ ನಾವು ಹೋಗೋದಿಲ್ಲ ಅಂತ ಹೇಳಿದ್ರು ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ದು. ಅದು ಯಾವ ಹಿಂದುತ್ವದ ಬಗ್ಗೆ ನಾವು ಇದು ಮಾಡಿದಾಗಂತ ಆಗೋದಿಲ್ಲ. ಹಿಂದುತ್ವದ ಬಗ್ಗೆ ನಮಗೆಲ್ರಿಗೂ ಗೌರವ ಇದೆ, ನಾವೆಲ್ಲ ಹಿಂದೂಗಳೇ. ಆದರೆ ಕಾನೂನಿನ ಕ್ರಮ ಪ್ರಕಾರ ಹೇಗೆ ಆಗಿದೆ ಅದನ್ನು ಮಾಡಬೇಕು ಹೊರತು ಅಲ್ಲಿ ಒಂದು ನಾವು ಕಾನೂನು ಪ್ರಕಾರ ಕಾನೂನು ಉಲ್ಲಂಘನೆ ಮಾಡಿ ಮತ್ತೆ ಮಾಡಿದ್ದೇವೆ, ನಡೆಸ್ತಾ ಇದ್ದೇವೆ, ಅದಕ್ಕೂ ಯಾರು ಮಾತಾಡಲಿಲ್ಲ. ಮೈಕ್ ಬಂದ್ ಮಾಡಿ ಮತ್ತೆ ಹೇಳಿದಂಥ ಕೂಡಲೇ ಅದರ ಮೇಲೆ ಪೊಲೀಸ್ನವರ ಮೇಲೆ ರೇಗಿ ಬರೋದು, ಪೊಲೀಸರ ಮೇಲೆ ಕೈ ಮಾಡುವಂಥದ್ದು, ದುಡುವಂಥ ಪರಿಸ್ಥಿತಿ ಅಂತ ಹೇಳಿದರೆ ಈ ನಮ್ಮಲ್ಲಿ ಏನು ಕಾನೂನು ಸುವ್ಯವಸ್ಥೆ ಹೇಗಿರ್ತದೆ ಅಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಇದರಿಂದಾಗಿ ಅವನ ಮೇಲೆ ಪೊಲೀಸ್ ಆಯುಕ್ತರಿದ್ದಾರೆ, ಅವ್ರಿಗೆ ಹೋಗಿ ಇವರು ಫಿರ್ಯಾದಿ ಕೊಡಬೇಕಿತ್ತು. ಯಾರಾದರೂ ಫಿರ್ಯಾದಿ ಕೊಟ್ಟಿದ್ದಾರಾ? ಯಾರು ಫಿರ್ಯಾದಿ ಕೊಡ್ಲಿಕ್ಕೆ ಹೋಗಲಿಲ್ಲ. ಅದು ಬಿಟ್ಟು ಸರ್ಕಾರಿ ನೌಕರರ ಮೇಲೆ, ನೌಕರಿಯಲ್ಲಿ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಇವರು ಕೈ ಮಾಡಲಿಕ್ಕೆ ಹೋದರೆ ಅದು ಎಷ್ಟು ಸರಿ ನ್ಯಾಯ ಆಗ್ತದೆ? ಇದನ್ನು ಬಹುಶಃ ಅವರ ಮಂಡಲ ಕಾರ್ಯದರ್ಶಿ ಅಂತ ಮನುರಾಜ್ರವರು ತಿಳ್ಕೊಳ್ಬೇಕಿತ್ತು. ಅದು ಬಿಟ್ಟು ಕಾಂಗ್ರೆಸ್ನ ಮೇಲೆ ಹಿಂದೂ ವಿರೋಧಿ ಅಂತ ಇದನ್ನು ಪಟ್ಟ ಕಟ್ಟಲಿಕ್ಕೆ ಅವರ ಮಾತಲ್ಲಿ ಅವರ ವರ್ತನೆ ಮಾಡಿ ಪಸ್ರಲ್ಲಿ ಹೇಳಿದ್ದು ಅದು ಸರಿಯಲ್ಲ. ಅದನ್ನು ನಾವು ಖಂಡನೆ.